ದೇವರ ಒಳ್ಳೆಯ ಮತ್ತು ಪ್ರೀತಿಯ ಸೃಷ್ಟಿಯಾದ ನನ್ನ ಸಹೋದರ ಸಹೋದರಿಯರೇ, ನಿಮ್ಮೆಲ್ಲರಿಗೂ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆ ಹಾಗೂ ಈ ದಿನದ ಧ್ಯಾನಕ್ಕಾಗಿ ಸ್ವಾಗತ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನಾದ ಪರಲೋಕದ ತಂದೆಯೇ, ಸರ್ವ ಸೃಷ್ಟಿಕರ್ತನೇ, ನಿನ್ನ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಅಪ್ಪ, ಈ ದಿನದ ಧ್ಯಾನದಲ್ಲಿ ನೀವು ನಮ್ಮ ಜೊತೆಯಲ್ಲಿದ್ದು ಪವಿತ್ರಾತ್ಮನ ಮುಖಾಂತರ ನಮ್ಮೆಲ್ಲರ ಹೃದಯದೊಟ್ಟಿಗೆ ಮಾತನಾಡಿ ನಿನ್ನ ಪ್ರೀತಿಯನ್ನು ನಮಗೆ ತಿಳಿಸಿಕೊಡಬೇಕಾಗಿ ಯೇಸುವಿನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ, ಆಮೆನ್. ಕರ್ತನಲ್ಲಿ ಪ್ರಿಯರೇ, ಹಿಂದಿನ ಭಾಗದಲ್ಲಿ ನಾವು ಸೈತಾನ ನಮ್ಮನ್ನು ಹೇಗೆಲ್ಲ ವಂಚಿಸುತ್ತಾನೆ ಅಂತ ತಿಳ್ಕೊಂಡ್ವಿ. ಮತ್ತೆ ಆ ಭಾಗದ ಕೊನೆಯಲ್ಲಿ ನಾನು ಹೇಳಿದ್ದೆ, ನನ್ನ ಮುಂದಿನ ವಿಡಿಯೋ ಸೈತಾನನನ್ನು ಜಯಿಸುವುದು ಹೇಗೆ ಅಂತ ನಾನು ತಿಳಿಸ್ಕೊಡ್ತೀನಿ ಅಂತ. ಕರ್ತನಲ್ಲಿ ಪ್ರಿಯರೇ, ಅದಕ್ಕಿಂತ ಮುಂಚೆ ನಾನು ನಿಮ್ಮೊಟ್ಟಿಗೆ ಸ್ವಲ್ಪ ವಿಚಾರಗಳನ್ನು ಹಂಚಿಕೊಳ್ಬೇಕಾಗಿತ್ತು. ಹಾಗಾಗಿ ಈ ದಿನ ನಾನು ಸೈತಾನನನ್ನ ಜಯಿಸುವುದು ಹೇಗೆ ಅನ್ನೋದಕ್ಕಿಂತ ಮುಖ್ಯವಾಗಿ ಸೈತಾನನನ್ನ ಜಯಿಸಲು ನಾವು ನಮ್ಮನ್ನ ನಾವು ಹೇಗೆ ಸಿದ್ಧತೆ ಮಾಡ್ಕೊಳ್ಬೇಕು ಅನ್ನೋದನ್ನ ನಾನು ನಿಮಗೆ ಫಸ್ಟ್ ತಿಳಿಸ್ಕೊಡ್ತೀನಿ. ಕರ್ತನಲ್ಲಿ ಪ್ರಿಯರೇ, ಮೊಟ್ಟ ಮೊದಲನೇದಾಗಿ ನಾನು ಒಂದು ಮಾತು ಹೇಳ್ತೀನಿ, ಕೇಳ್ರಿ. ಸರಿಯಾಗಿ ಗಮನ ಇಟ್ಟು ಈ ಒಂದು ಧ್ಯಾನವನ್ನು, ಅಂದ್ರೆ ಈಗ ನಾನು ಏನು ಹೇಳ್ತೀನಿ ಈ ಪೂರ್ತಿ ವಿಡಿಯೋವನ್ನ ದಯವಿಟ್ಟು ಗಮನ ಇಟ್ಟು ಕೇಳಿಸ್ಕೊಳ್ಳಿ. ಆಗ ನಿಮಗೆ ಎಲ್ಲವೂ ಸಂಪೂರ್ಣವಾಗಿ ಅರ್ಥ ಆಗುತ್ತೆ. ನನ್ನ ಮುಂದಿನ ವಿಡಿಯೋದಲ್ಲಿ, ನೆಕ್ಸ್ಟ್ ವಿಡಿಯೋದಲ್ಲಿ ಸೈತಾನನನ್ನ ಹೇಗೆ ಜಯಿಸೋದು ಅಂತ ಹೇಳ್ತೀನಿ. ಈಗ ಫಸ್ಟ್ ಆ ಸಿದ್ಧತೆ ನಾವು ಹೇಗೆ ಮಾಡ್ಕೋಬೇಕು ಅನ್ನೋದನ್ನ ಹೇಳ್ತೀನಿ, ಗಮನ ಇಟ್ಟು ಕೇಳಿಸ್ಕೊಳ್ಳಿ. ಕರ್ತನಲ್ಲಿ ಪ್ರಿಯರೇ, ಈಗ ನಾವು ದೇವರನ್ನ ತುಂಬಾ ನಂಬಿದ್ದೀವಿ ಅಲ್ವಾ? ಹೌದಾ? ಹಾಗಿರುವಾಗ ಸೈತಾನ ವಂಚಕ ಅಂತಾನೂ ನಮಗೆ ಗೊತ್ತು ಅಲ್ವಾ? ಮತ್ತು ದೇವರು ಪರಾಕ್ರಮಶಾಲಿ ಅಂತಾನೂ ಗೊತ್ತು, ಹೌದಲ್ವಾ? ಒಪ್ಕೋತೀರಾ? ಹಾ, ಹೀಗಿರುವಾಗ ಹೇಗೆ ನಾವು ಸೈತಾನನು ಒಡ್ಡಿರುವ ಬಲೆಯಲ್ಲಿ ಕುರುಡರ ತರ ಅಷ್ಟು ಸುಲಭವಾಗಿ ಸಿಕ್ಕು ಬೀಳ್ತಾ ಇದ್ದೀವಿ? ಇದಕ್ಕೆ ಕಾರಣ ಏನು? ಸೈತಾನ ನಮ್ಮನ್ನ ಅಷ್ಟು ಸುಲಭವಾಗಿ ಹೇಗೆ ವಂಚಿಸ್ತಾ ಇದ್ದಾನೆ? ಅವನು ಒಡ್ಡಿರುವ ಬಲೆಯಲ್ಲಿ ನಾವು ಅದೆಷ್ಟು ಬೇಗ ಹೇಗೆ ಅಷ್ಟು ಸುಲಭವಾಗಿ ಸಿಕ್ಕಾಕೊಳ್ತಾ ಇದ್ದೀವಿ ಅಂತ ಅಂದ್ರೆ ನಮ್ಮ ಮನಸ್ಥಿತಿ ಹೇಗಿದೆ ಅನ್ನೋದನ್ನ ಮೊದಲನೇದಾಗಿ ನಾವು ತಿಳ್ಕೊಳ್ಳೋಣ. ಕರ್ತನಲ್ಲಿ ಪ್ರಿಯರೇ, ನಾವು ಅಂದ್ರೆ ಇದಕ್ಕೆ ಮುಖ್ಯ ಕಾರಣ ಏನು? ಸೈತಾನನ ಬಲೆಯಲ್ಲಿ ನಾವು ಸಿಕ್ಕಿ ಬೀಳ್ತಾ ಇರೋದಕ್ಕೆ ಮುಖ್ಯವಾದ ಕಾರಣ ಏನು ಅಂತ ನೋಡೋಣ. ಕರ್ತನಲ್ಲಿ ಪ್ರಿಯರೇ, ಇದಕ್ಕೆ ಮುಖ್ಯ ಕಾರಣ ನಾವು ದೇವರನ್ನ ನಂಬಿರುವ ರೀತಿ ಬೇರೆ. ದೇವರನ್ನ ನಂಬಿರುವ ರೀತಿ ಬೇರೆ, ಮತ್ತೆ ನಾವು ದೇವರನ್ನ ಪ್ರೀತಿಸುತ್ತಿರುವ ರೀತಿ ಬೇರೆ. ಅರ್ಥ ಆಗ್ಲಿಲ್ವಾ? ಹೇಗೆ ಅಂತೀರಾ ನೋಡಿ. ಕರ್ತನಲ್ಲಿ ಪ್ರಿಯರೇ, ನಮ್ಮ ಪ್ರತಿನಿತ್ಯದ ಪ್ರಾರ್ಥನೆ ಏನಾಗಿರುತ್ತೆ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಅಪ್ಪ ತಂದೆಯೇ, ದೇವರೇ, ಕಳೆದ ದಿನವೆಲ್ಲ ನಮ್ಮನ್ನು ಕಾಪಾಡಿದ್ದಿ, ಸ್ತೋತ್ರ. ಈ ದಿನವೆಲ್ಲ ನನ್ನನ್ನು, ನನ್ನ ಮನೆಯವರನ್ನು, ನೆರೆಹೊರೆಯವರನ್ನು, ಬಂಧುಗಳನ್ನು ಎಲ್ಲರನ್ನೂ ಕಾಪಾಡು. ನಮಗೆ ಬೇಕಾದ ಎಲ್ಲವನ್ನೂ ನಮಗೆ ಒದಗಿಸಿಕೊಡು. ಕೇಡಿನಿಂದ ತಪ್ಪಿಸಿ ಕಾಪಾಡು, ಆರೋಗ್ಯ ಕೊಡು, ಸಾಲದಿಂದ ಬಿಡಿಸು, ಕೆಲಸ ಕೊಡಿಸು, ವೈರಿಗಳಿಂದ ತಪ್ಪಿಸು, ಆಶೀರ್ವದಿಸು. ಆಮೇನ್. ಮತ್ತು ಇನ್ನ ಇದರಲ್ಲಿ ಕೆಲವೊಂದು ವಿಷಯಗಳು ಸೇರಿಸೋದಾದ್ರೆ ಮದುವೆ, ಮಕ್ಕಳು, ಮನೆ, ಎಕ್ಸೆಟ್ರಾ ಎಕ್ಸೆಟ್ರಾ ಅಲ್ವಾ? ಇದು ನಮ್ಮ ಪ್ರತಿನಿತ್ಯದ ಪ್ರಾರ್ಥನೆ, ಹೌದಲ್ವಾ? ಒಪ್ಕೋತೀರಾ? ಓಕೆ, ಗಮನಿಸಿ, ನಮ್ಮ ಪ್ರಾರ್ಥನೆ ತಂದೆಯೇ ದೇವರೇ ಅಂತಾನೆ ಶುರುವಾಗುತ್ತೆ ಅಲ್ವಾ? ತಂದೆಯೇ ದೇವರೇ ಅಂತ ಶುರುವಾಗುವಾಗ ಬಾಯಿಂದ ಕರಿತೀವಿ, ಆದರೆ ಹೃದಯಪೂರ್ವಕವಾಗಿ ಅದನ್ನ ನಾವು ಅಂಗೀಕರಿಸಿಲ್ಲ. ಆದರೆ ಅದು ನಮಗೆ ಗೊತ್ತಾಗ್ತಿಲ್ಲ. ಇಲ್ಲೇ ನಮ್ಮ ಹೃದಯಗಳನ್ನ ಸೈತಾನ ಮಂಕು ಮಾಡಿದ್ದಾನೆ. ದೇವರ ಪ್ರೀತಿಯನ್ನ ನಾವು ಅರಿಯದೇ ಇರೋ ರೀತಿಯಲ್ಲಿ ನಮ್ಮನ್ನ ಮಂಕು ಮಾಡಿದ್ದಾನೆ. ಯಾಕೆ ನಾನು ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದ್ರೆ, ಈ ಮೇಲಿನ ಪ್ರಾರ್ಥನೆ ಈಗ ನಾನು ಏನು ಹೇಳಿದೆ, ಈ ಪ್ರಾರ್ಥನೆ ಹೇಗಿದೆ ಅಂದ್ರೆ, ಒಂದು ಅಂಗಡಿಗೆ ಹೋಗಿ ಅಂಗಡಿಯ ಮಾಲೀಕನಿಗೆ ನಿಮ್ಮ ಅಂಗಡಿಯಲ್ಲಿರುವ ಇವುಗಳನ್ನೆಲ್ಲ ನಮಗೆ ಕೊಡಿ ಅಂದ್ರೆ ದೇವರನ್ನ ನಾವು ಬರೀ ಕೇಳ್ಕೊಳ್ತಾ ಇದ್ದೀವಿ. ನಮ್ಮ ಅಗತ್ಯತೆಗಳಿಗೋಸ್ಕರ ದೇವರನ್ನ ನಾವು ಬರೀ ಒಬ್ಬ ಡಾಕ್ಟರ್ ಆಗಿ, ಟೀಚರ್ ಆಗಿ, ಅಥವಾ ಓನರ್ ಆಗಿ, ಅಥವಾ ನಮ್ಮ ಕಾವಲುಗಾರನಾಗಿ ನಮಗೆ ಬೇಕಾದದ್ದನ್ನು ಒದಗಿಸುವ ಒಂದು ರೀತಿಯ ಅಕ್ಷಯ ಪಾತ್ರೆಯನ್ನಾಗಿ ಮಾತ್ರ ನೋಡ್ತಾ ಇದ್ದೀವಿ. ಅದನ್ನ ಹೊರತುಪಡಿಸಿ ಆತನನ್ನ ತಂದೆ ಸ್ಥಾನದಲ್ಲಿಟ್ಟು ನಾವು ಮಕ್ಕಳ ಸ್ಥಾನದಲ್ಲಿ ನಿಂತು ನಾವು ಆಲೋಚಿಸ್ತಾ ಇಲ್ಲ. ಆ ರೀತಿಯಾಗಿ ನಾವು ಪ್ರಾರ್ಥಿಸ್ತಾ ಇಲ್ಲ. ಆ ರೀತಿಯಾಗಿ ತಂದೆ ದೇವರನ್ನ ನಾವು ಪ್ರೀತಿಸ್ತಾ ಇಲ್ಲ.
ಬರೀ ಈ ಲೋಕದಲ್ಲಿ ಜೀವಿಸ್ತಾ ಇರುವಂತ ನಾವು ಈ ಲೋಕದಲ್ಲಿ ನಮಗೆ ಅಗತ್ಯತೆ ಇರುವಂಥವುಗಳಿಗೋಸ್ಕರ ಮಾತ್ರ ಆತನನ್ನ ನಾವು ದೃಷ್ಟಿಸ್ತಾ ಇದ್ದೀವಿ ಅಷ್ಟೇ ಹೊರತು ಆತನು ನಿಜವಾಗಲೂ ನಮ್ಮ ತಂದೆಯೇ ಅನ್ನೋ ದೃಷ್ಟಿಯಿಂದ ನಾವು ನೋಡ್ತಾ ಇಲ್ಲ. ಇಲ್ಲೇ ನಾವು ತಪ್ಪು ಮಾಡ್ತಾ ಇರೋದು. ದೇವರೇ ನನ್ನ ಕುಟುಂಬನ ರಕ್ಷಿಸು ಅಂತ ಹೇಳ್ತೀವಿ ಹೊರತು ಅಪ್ಪ ನೀನೇ ನನ್ನ ಸರ್ವಸ್ವ ಅಂತ ನಾವು ಹೇಳ್ತಾ ಇಲ್ಲ. ಕರ್ತನಲ್ಲಿ ಪ್ರಿಯರೇ, ಈ ಎರಡಕ್ಕೂ ತುಂಬಾನೇ ವ್ಯತ್ಯಾಸ ಇದೆ. ನನ್ನ ಕುಟುಂಬನ, ನನ್ನವ್ರನ್ನ ಎಲ್ಲರನ್ನೂ ಕಾಪಾಡು, ನನಗೆ ಬೇಕಾದದ್ದು ಎಲ್ಲವನ್ನೂ ಒದಗಿಸ್ಕೊಡು ಅಂತ ಅಷ್ಟೇ ನಾವು ಕೇಳ್ತಾ ಇದ್ದೀವಿ ಹೊರತು ತಂದೆಯೇ ದೇವರೇ ನೀನೇ ನನ್ನ ಸರ್ವಸ್ವ, ನೀನಿಲ್ಲದೆ ನಾನಿಲ್ಲ ಅನ್ನೋದನ್ನ ನಾವು ನಮ್ಮ ಪ್ರಾರ್ಥನೆಗಳಲ್ಲಿ ವ್ಯಕ್ತಪಡಿಸ್ತಾ ಇಲ್ಲ. ನಮ್ಮ ಹೃದಯಗಳಲ್ಲೂ ನಾವು ಅದನ್ನ ಆಲೋಚನೆ ಮಾಡ್ತಾ ಇಲ್ಲ. ನಾವು ಬಾಯಲ್ಲಿ ಅಪ್ಪ ತಂದೆಯೇ ಅಂತ ಕರೆದ್ರು ನಮ್ಮ ಪಾಲಿಗೆ ನಮ್ಮ ಹೃದಯದಲ್ಲಿ ಮೊದಲನೇ ಸ್ಥಾನ ನಮ್ಮ ಮನೆಯವರಿಗೆ ಇದೆ, ದೇವರಿಗಲ್ಲ. ದೇವರ ಮೇಲಿನ ನಂಬಿಕೆಗಿಂತ ಮನೆಯವರ ಮೇಲಿನ ಪ್ರೀತಿನೇ ಹೆಚ್ಚಾಗಿದೆ. ಆದ್ರೆ ಇದು ನಮಗೆ ಗೊತ್ತಾಗ್ತಾ ಇಲ್ಲ. ಇದು ನಮಗೆ ಗೊತ್ತಾಗದೇ ಇರೋ ರೀತಿಯಲ್ಲಿ ಸೈತಾನ ನಮ್ಮನ್ನ ಮಂಕು ಮಾಡಿದ್ದಾನೆ. ಕರ್ತನಲ್ಲಿ ಪ್ರಿಯರೇ, ಈ ಲೋಕಕ್ಕಿಂತ ಲೋಕದಲ್ಲಿರುವ ನಮ್ಮವರು ಅಂತ ಯಾರ್ಯಾರಿದ್ದಾರೆ ಅವರೆಲ್ಲರಿಗಿಂತ ನಮಗೆ ತಂದೆ ದೇವರೇನೆ ಹೆಚ್ಚು. ಅವರಿಗೆ ನಾವು ಪ್ರಥಮ ಸ್ಥಾನ ಕೊಡಬೇಕು. ಅವರನ್ನ ಪ್ರಥಮ ಸ್ಥಾನದಲ್ಲಿಟ್ಟು ನಾವು ನಿಜವಾಗಿಯೂ ಆತನು ನಮ್ಮ ತಂದೆ ಅಂತ ಯೋಚನೆ ಮಾಡಿದಾಗ ಮಾತ್ರನೇ ಈ ಒಂದು ಪ್ರೀತಿ, ದೇವರ ಪ್ರೀತಿ ನಮಗೆ ಅರ್ಥ ಆಗೋದು. ನಮ್ಮ ಮನೆಯವರು, ನಮ್ಮ ಕೆಲಸ, ನಮ್ಮ ದುಡಿಮೆ, ನಮ್ಮ ಕಷ್ಟ, ನಮ್ಮ ಟೆನ್ಷನ್, ಈ ತರ ಇವುಗಳ ಬಗ್ಗೆನೇ ನಾವು ತುಂಬಾ ಯೋಚಿಸ್ತಾ ಇರ್ತೀವಿ. ಪ್ರೇಯರ್ ಮಾಡೋದು ನಾವು 5 ರಿಂದ 10 ನಿಮಿಷ ಮಾತ್ರ. ಕೆಲವ್ರಿಗೆ ಅಷ್ಟು ಮಾಡೋದಕ್ಕೆ ಟೈಮ್ ಇರೋದಿಲ್ಲ, ದೇವರ ಹತ್ರ ಸಮಯ ಕಳೆಯೋದಕ್ಕೆ ಟೈಮೇ ಇರೋದಿಲ್ಲ. ಹಾಗಿರೋವಾಗ ನಾವು ನಮ್ಮ ತಂದೆ ತಾಯಿ ಹತ್ರ ಎಷ್ಟು ಟೈಮ್ ಸ್ಪೆಂಡ್ ಮಾಡ್ತೀವಿ, ನಮ್ಮ ಮನೆಯವ್ರ ಹತ್ರ ಎಷ್ಟು ಟೈಮ್ ಸ್ಪೆಂಡ್ ಮಾಡ್ತೀವಿ. ಈಗ ನಮ್ಮ ಮನೆಯವರೇನೆ ನಮ್ಮ ಜೊತೆನಲ್ಲಿ ನೀನು ಬೆರೀತಿಲ್ಲ ಅನ್ನೋದಾದ್ರೆ ಅವ್ರು ಎಷ್ಟು ಟೆನ್ಷನ್ ಮಾಡ್ಕೊಂಡಿರ್ತಾರೆ, ಎಷ್ಟೆಲ್ಲ ಯೋಚನೆಗಳಿರುತ್ತೆ. ಏನಿದ್ರೆ ಏನು ಪ್ರಯೋಜನ, ಮನೆಯವ್ರ ಹತ್ರ ಕೂತ್ಕೊಂಡು ಸಮಯ ಕಳೆಯೋಕೆ ಆಗ್ತಿಲ್ವಲ್ಲ, ಈ ರೀತಿಯಾದ ಯೋಚನೆ ಬರ್ತದಲ್ಲ. ಹಾಗಿರೋವಾಗ ಅಪ್ಪಾ ತಂದೆಯೇ ದೇವರೇ ಅಂತ ನಾವು ಕರೆಯುವಾಗ ಬರೀ ಬಾಯಿ ಮಾತಿನಲ್ಲಿ ಕರೆದು ಆ ಒಂದು ಸಮಯನಾಗ್ಲಿ ಪ್ರೀತಿನಾಗ್ಲಿ ನಾವು ದೇವರಿಗೆ ಕೊಡ್ತಾ ಇಲ್ಲ. ಈಗ ಹೇಳ್ರಿ, ಇದು ತಪ್ಪ ಸರಿನಾ?
ಕರ್ತನಲ್ಲಿ ಪ್ರಿಯರೇ, ನಾವು ಮಾಡ್ತಾ ಇರೋದು ತಪ್ಪು. ನಾವು ಆತನ ಕುರಿತು ಯೋಚನೆ ಮಾಡ್ತಾ ಇರೋ ರೀತಿ ತಪ್ಪು. ನಮ್ಮ ಹೃದಯಗಳಲ್ಲಿ ಮೊದಲನೇ ಸ್ಥಾನ ದೇವರಿಗೆ ಕೊಡಬೇಕು. ಅಪ್ಪ ತಂದೆಯೇ ಅಂತ ಬಾಯಲ್ಲಿ ಕರೆಯೋದನ್ನ ಹೃದಯಪೂರ್ವಕವಾಗಿ ನಂಬಿ ಕರಿಬೇಕು, ಅದರಂತೆ ನಡಿಬೇಕು. ಆದ್ರೆ ನಾವು ಬರೀ ನಮ್ಮ ಕಷ್ಟಕ್ಕೆ, ಅಗತ್ಯತೆಗಳಿಗೆ ಮಾತ್ರ ಆತನನ್ನು ಕರಿತಾ ಇದ್ದೀವಿ. ಬರೀ ನಮ್ಮ ಕಷ್ಟಗಳಿಗೆ, ಅಗತ್ಯತೆಗಳಿಗೆ ಮಾತ್ರ ಆತನನ್ನು ಕರೆಯದೆ ನಿಜವಾಗಿಯೂ ಆತನನ್ನು, ಆತನ ಪ್ರೀತಿ ಬಯಸಿ ಆತನನ್ನು ನಾವು ಕರಿಬೇಕು. ಆಗ ಮಾತ್ರ ತಂದೆ ದೇವರ ಪ್ರೀತಿ ನಮಗೆ ಅರ್ಥ ಆಗುತ್ತೆ. ಅವ್ರು ನಮ್ಮನ್ನು ಎಷ್ಟು ಪ್ರೀತಿಸ್ತಾ ಇದ್ದಾರೆ ಅನ್ನೋದು ನಮಗೆ ಅರ್ಥ ಆಗುತ್ತೆ. ನಮಗೋಸ್ಕರ ಎಷ್ಟು ಒದ್ದಾಡ್ತಾ ಇದ್ದಾರೆ, ಇವ್ರು ನನ್ನ ಮಕ್ಕಳು, ಇವರು ಸರಿ ದಾರಿನಲ್ಲಿ ನಡಿಬೇಕು, ಇವರಿಗೆ ನಾನು ರಕ್ಷಣೆ ಕೊಡಬೇಕು, ಎಲ್ಲ ರೀತಿನೂ ಇವ್ರನ್ನ ನಾನು ಕಾಪಾಡಬೇಕು ಅಂತ ದೇವರಿಗೆ ನಮ್ಮ ಮೇಲೆ ಇರುವಂತಹ ಪ್ರೀತಿ ಆಗ ನಮಗೆ ಅರ್ಥ ಆಗುತ್ತೆ. ಕರ್ತನಲ್ಲಿ ಪ್ರಿಯರೇ, ತಂದೆಯ ಹತ್ತಿರ ಇರುವಂತಹ ಸರ್ವಸ್ವವೂ ನಮ್ಮದೇ. ಅದೆಲ್ಲವನ್ನು ದೇವರು ನಮಗೆ ಕೊಡೋದಕ್ಕೆ ಅಂತಾನೆ ಇಟ್ಟಿದ್ದಾರೆ. ಅದನ್ನ ಆತನು ತನ್ನ ಚಿತ್ತಕ್ಕೆ ತಕ್ಕ ಹಾಗೆ ಸಮಯಕ್ಕೆ ಸರಿಯಾಗಿ ನಮಗೆ ಒದಗಿಸ್ತಾರೆ. ಅದನ್ನ ಅರ್ಥಕೊಂಡು ನಾವು, ಅಪ್ಪ ನನಗೆ ನಿನ್ನ ಪ್ರೀತಿ ಬೇಕು, ನಿನ್ನ ನಡೆಸುವಿಕೆ ಬೇಕು, ನಿನ್ನ ಜ್ಞಾನ ಬೇಕು, ನಾನು ನಿನಗಾಗಿ ಜೀವಿಸಬೇಕು. ಯಾವಾಗ ನಾವು ಈ ರೀತಿಯಾದ ಪ್ರಾರ್ಥನೆ ಮಾಡ್ತೀವಿ, ಆಗ ದೇವರು ನಮ್ಮೊಟ್ಟಿಗೆ ಮಾತಾಡ್ತಾರೆ, ಮತ್ತೆ ದೇವರಿಗೆ ನಮ್ಮ ಮೇಲಿರುವಂತಹ ಪ್ರೀತಿ ನಮಗೆ ಅರ್ಥ ಆಗುತ್ತೆ. ಯಾವಾಗ ಈ ಲೋಕದ ಎಲ್ಲಾ ಟೆನ್ಷನ್ಗಳನ್ನ ನಾವು ಸೈಡ್ಗಿಟ್ಟು ತಂದೆಯ ಮೇಲಿನ ನಿಜವಾದ ಭಯ ಭಕ್ತಿಯಿಂದ, ಪ್ರೀತಿಯಿಂದ ನಾವು ಪ್ರಾರ್ಥನೆಗೆ ಕುಳಿತಾಗ ನಮಗೆ ಅರ್ಥ ಆಗುತ್ತೆ, ಇದೆಲ್ಲ ನನ್ನೇನು ಜೀವನದ ಅಗತ್ಯತೆಗಳಿದೆ ಅದೆಲ್ಲ ನನಗೆ ಬೇಕು ಅನ್ನೋದು ತಂದೆ ದೇವರಿಗೆ ಚೆನ್ನಾಗಿ ಗೊತ್ತು. ಹಾಗಾಗಿ ನಾನು ಅದಕ್ಕೋಸ್ಕರ ತಂದೆ ದೇವರ ಹತ್ರ ಬೇಡ ಅವಶ್ಯಕತೆ ಇಲ್ಲ. ಅದನ್ನ ಬಿಟ್ಟು ನಾನು ಆತನ ಪ್ರೀತಿನ ಬಯಸಬೇಕು. ಆತನ ಮಗನಾಗಿ ಜೀವಿಸೋದಿಕ್ಕೆ ಈ ಲೋಕದಲ್ಲಿ ನನಗೆ ಬೇಕಾದಂಥ ಜ್ಞಾನ, ಬುದ್ಧಿ, ವಿವೇಕ, ಬಲ, ಶಕ್ತಿಗಳನ್ನ ನನಗೆ ಅನುಗ್ರಹಿಸಿಕೊಡುವಂತ ನಾವು ಕೇಳಬೇಕು. ನಮ್ಮ ವಿರೋಧಿಯಾಗಿರುವ ಸೈತಾನನ ಬಲೆಗೆ ನಾವು ಸಿಕ್ಕಿ ಬೀಳದಂತೆ ಅದರಿಂದ ತಪ್ಪಿಸಿಕೊಳ್ಳಲು ಬೇಕಾದಂಥ ಜ್ಞಾನ, ಬುದ್ಧಿ, ವಿವೇಕನ ನಮಗೆ ದಯಪಾಲಿಸಿಕೊಡುವಂತ ಕೇಳಬೇಕು. ನಮಗೆ ಒದಗಿರುವಂತಹ ಕಷ್ಟಗಳಿಂದ ನಮ್ಮನ್ನ ಪಾರು ಮಾಡು ಅಂತ ಅಲ್ಲ, ನಮ್ಮ ಎದುರಿನಲ್ಲಿ ನಿಂತಿರುವ ನಮಗೆ ಒದಗಿರುವಂತಹ ಈ ಕಷ್ಟಗಳನ್ನ ನಾವು ಹೇಗೆ ಜಯಿಸಬೇಕು, ಅದಕ್ಕೆ ಬೇಕಾದಂಥ ಬಲ, ಶಕ್ತಿನ ನಮಗೆ ಕೊಡುವಂತ ನಾವು ಕೇಳ್ಕೋಬೇಕು. ಅದು ನಿಜವಾಗಿಯೂ ತಂದೆ ದೇವರನ್ನ ಬೇಡಿಕೊಳ್ಳುವಂತಹ ರೀತಿ, ಅಂದ್ರೆ ತಂದೆ ದೇವರ ಹತ್ರ ಪ್ರಾರ್ಥಿಸುವಂತಹ ರೀತಿ.
ಅಪ್ಪ, ಇದು ನನಗೆ ಗೊತ್ತಾಗ್ತಾ ಇಲ್ಲ, ಇದನ್ನು ಹೇಗೆ ನಾನು ಈ ಕಷ್ಟದ ಹಾದಿನ ನಾನು ಹೇಗೆ ದಾಟಬೇಕು ಅಂತ ನನಗೆ ಗೊತ್ತಾಗ್ತಾ ಇಲ್ಲ, ನನಗೆ ಬಲ ಕೊಡ್ರಿ, ಶಕ್ತಿ ಕೊಡ್ರಿ, ಜ್ಞಾನ, ಬುದ್ಧಿ, ವಿವೇಕ ಕೊಡ್ರಿ. ಇದನ್ನ ನಾವು ತಂದೆ ದೇವರ ಹತ್ರ ಕೇಳಬೇಕಾಗಿರುವಂಥದ್ದು. ಆಗ ನಮ್ಮಲ್ಲೇ ಒಂದು ರೀತಿಯ ಪಾಸಿಟಿವ್ ಎನರ್ಜಿ ನಮಗಿರುತ್ತೆ. ಬರೀ ಯಾವಾಗಲೂ ಕಷ್ಟಗಳಿಗೆ ಸೋತೋಗಿ ಕಣ್ಣೀರಿಡ್ತಾ ಕೇಳೋದಲ್ಲ, ಅದನ್ನ ಎದುರಿಸಿ ನಿಲ್ಲಲು ಬೇಕಾದಂತಹ ಬಲ, ಶಕ್ತಿ, ಜ್ಞಾನ, ಬುದ್ಧಿ, ವಿವೇಕಗಳನ್ನ ನಾವು ದೇವರ ಹತ್ರ ಕೇಳ್ಕೊಳ್ಬೇಕು. ಆಗ ನಾವು ಸರ್ವ ಸಂಪೂರ್ಣವಾಗಿ ಬಲ ಹೊಂದುತ್ತೀವಿ. ಆ ಸೈತಾನನ ಎಲ್ಲ ಕುತಂತ್ರಗಳನ್ನ ಮಟ್ಟ ಹಾಕೋದಿಕ್ಕೆ ದಾರಿ ದೇವರು ನಮಗೆ ತೋರಿಸ್ಕೊಡ್ತಾರೆ. ಕರ್ತನಲ್ಲಿ ಪ್ರಿಯರೇ, ಈ ರೀತಿಯಾಗಿ ಮೊದಲನೇದಾಗಿ ನಾವು ಸಿದ್ಧವಾಗಬೇಕು. ನಮ್ಮ ಪ್ರಾರ್ಥನೆಗಳು ಬದಲಾಗಬೇಕು. ಪ್ರಾರ್ಥನೆ ಮಾಡುವಂತಹ ರೀತಿಯನ್ನ ಇನ್ನು ಮುಂದೆ ಈ ರೀತಿಯಾಗಿ ಬದಲಾಯಿಸ್ಕೊಳ್ರಿ. ಆಗ ಸೈತಾನನನ್ನು ಎದುರಿಸಲು ಬೇಕಾದಂತಹ ಎಲ್ಲ ಜ್ಞಾನ, ಬುದ್ಧಿ, ವಿವೇಕನ ದೇವರ ದಯ ಪಾಲಿಸ್ಕೊಡ್ತಾರೆ. ನನ್ನ ಮುಂದಿನ ವಿಡಿಯೋದಲ್ಲಿ ಯಾವ ರೀತಿ ಸೈತಾನನ ಜಯಿಸೋದು ಅಂತ ತಿಳ್ಕೊಳ್ಳೋಣ. ಇನ್ನು ಮುಂದೆ ಈ ರೀತಿಯಾದ ಸಿದ್ಧತೆಯ ಪ್ರಾರ್ಥನೆ ನಿಮ್ಮೆಲ್ಲರ ಪ್ರಾರ್ಥನೆ ಆಗಿರಲಿ. ತಂದೆ ದೇವರು ನಿಮ್ಮೆಲ್ಲರನ್ನು ಹೆಚ್ಚಾಗಿ ಆಶೀರ್ವದಿಸಿ ನಡೆಸಲಿ. ಆಮೇನ್.